ಐವತ್ತು ತಂಡಗಳು ಅರ್ಥಾತ್ ಐನೂರು ಆಟಗಾರರ ಸಮಾಗಮದಲ್ಲಿ ಮಾತನ್ನು ನೀಡಿದ್ದೀರಾ. ನಿಮ್ಮ ಮಾತನ್ನು ಆಲಿಸಿದ್ದೇವೆ, ಕೇಳಿಸಿದ್ದೇವೆ. ಆದರೂ ಬೆಳಿಗ್ಗೆ ಆಗಮಿಸಿದಂತ ಪಂದ್ಯಾಟವನ್ನು ವೀಕ್ಷಣೆ ಮಾಡುತ್ತಿದ್ದೀರಾ. ಆವಾಗ ಇವಾಗ ನಾವು ನೋಡ್ತೇವೆ, ಘೋಷಣೆ ಮಾಡಬಹುದು. ಎಸ್, ಪಂದ್ಯಕೂಟವನ್ನು ಮುಂದುವರಿಸಿಕೊಂಡು ಎರಡು ತಂಡಗಳಿಗೆ ಗಟ್ಟಿ ಚಪ್ಪಾಳೆ ಮೂಲಕ ಆಶೀರ್ವದಿಸಿ ಇನ್ನೇನು ಬರುವ ವರ್ಷ ಹನ್ನೆರಡನೇ ವರ್ಷದ ಕಬಡ್ಡಿ ಪಂದ್ಯ ನೋಡುವಂತ ಕ್ಷಣ ಇದೀಗ ಕೊನೆಯ ಆರಂಭದ ಬಿಸಿಲು ಬಿದ್ದಿದೆ. ಇನ್ನು ಕೊನೆಯ ಬಿಸಿಲು ಬೀಳುವಂತ ಸಮಯದಲ್ಲಿ ನಾವಿದ್ದೇವೆ. ಎಸ್, ಯಾವ ಜೋಕುಲೆ ಒಂದು ಪುಲ್ತ ಮರ ಕುಡ್ಕ ಎಲ್ಲ ಪಟ ಪಟ ಒಂಜಿ ನುಂಗಿಯಲ್ಲಿ ಪುಲಿ ಬರುದು. ಎಸ್, ಎರಡು ತಂಡಗಳು ಶಕ್ತಿಯುತ ಬಲಿಷ್ಠನೇ ತಂಡಗಳು ಹೊಂದಿರುವಂತಹ ತಂಡ. ಒಂದು ಭಾಗದಲ್ಲಿ ಪಡೀಲ್ ವಿರುದ್ಧವಾಗಿ T F C Golipalke. ಮಧ್ಯದಾಳಿಯಲ್ಲಿ ಲತೇಶ್ ಚುರುಕಿನ ಪಾದಚಲನೆಗೆ ಖಾತೆ ಶುಭಾರಂಭಿಸಿದೆ. ಒಂದು ಶೂನ್ಯದ ಮುಖೇನವಾಗಿ. ದಾಳಿಯಲ್ಲಿ ಜಯಂತ, ನೀಲಕಾಯದ ಉದ್ದನೆಯ ಆಟಗಾರ ಜಯಂತ. ಏಳು ಜನ ಡಿಫೆಂಡರ್ಗಳ ಮಧ್ಯೆ ಒಂದು ಶೂನ್ಯದಲ್ಲಿ. ಎಸ್, ಮಧ್ಯದಾಳಿಯಲ್ಲಿ ಲತೇಶ್. ಆರು ಜನ ಡಿಫೆಂಡರ್ಗಳ ಮಧ್ಯೆ ದಾಳಿಯನ್ನು ಕಂಡುಕೊಳ್ತಾ ಇದ್ದೇವೆ. ದಾಳಿಯಲ್ಲಿ ಲತೇಶ್, ಅದರ ಜೊತೆಯಲ್ಲಿ ಉದ್ಘೋಷಣೆಯಲ್ಲಿ ನಮ್ಮೊಂದಿಗೆ ಸಾಗಿದ ನವೀನ ನಿಮ್ಮನ್ನು ಕೂಡ ಸೇರಿಸಿಕೊಂಡು. ಡಿಫೆಂಡರ್ಗಳ ರಾಜ. ಒಂದು ಒಂದು ಸಮ ಸಮ ಮಾಡುವಿಲ್ಲವೇ ಮಾಡಿ ಕರೋಯ ಮರು. ತಪ್ಪು ನಿರ್ಧಾರ, ಸಂಪೂರ್ಣ ತಪ್ಪು ನಿರ್ಧಾರ. ಮಧ್ಯದಾಳಿಯಲ್ಲಿ ಫುಟ್ಬಾಲ್ ಸೈಲೆಂಟ್ ಆಟಗಾರ ಮೆಸ್ಸಿಯನ್ನು ನಾವು ಕೇಳಿದ್ದೇವೆ. ಅದೇ ರೀತಿಯಲ್ಲಿ ಸೈಲೆಂಟ್ ಆಗಿ ದಾಳಿ ಮಾಡಿ ಅಂಕ ಹೊಂದಬರಬಲ್ಲ ರಾಜೇಶ. ಅಲ್ಲ, ಬಿಡು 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 ಬಿಡು. ಮೂರು ಒಂದು ಸ್ಕೋರರ್ ತ್ರೀ ಒನ್. ನಾಲ್ಕು ಜನ ಡಿಫೆಂಡರ್ಗಳ ಮಧ್ಯೆ ದಾಳಿಯನ್ನು ಕಂಡುಕೊಂಡಿದ್ದೇವೆ. ನಾಲ್ಕು ಜನ ಡಿಫೆಂಡರ್ಗಳ ಮಧ್ಯೆ ದಾಳಿ, ಮೂರು ಒಂದರಲ್ಲಿ ಅಂಕಿಅಂಶ ಪಟ್ಟಿಯಲ್ಲಿ.
ವಿಶ್ರಾಂತಿಗಾಗಿ ಮನವಿ. ತೀರ್ಪುಗಾರರ ಒಪ್ಪಂದದ ಮೇರೆಗೆ, ತೀರ್ಪುಗಾರರ ಅನುಮತಿಯ ಮೇರೆಗೆ ವಿಶ್ರಾಂತಿ. ತರಬೇತುದಾರರ ಅನುಭೂತಿಯ ಮೇರೆಗೆ ವಿಶ್ರಾಂತಿಗಾಗಿ ಮನವಿ. ಎಸ್, ಎರಡು ಮೂರು. ಎರಡು ಮೂರರಲ್ಲಿ ಮತ್ತೆ ದಾಳಿಯಲ್ಲಿ ಒಬ್ಬ ಅಪಾಯಕಾರಿ ಆಟಗಾರ ದಾಳಿಯಲ್ಲಿ. ಎರಡು ಮೂರು ಮತ್ತೆ ದಾಳಿಯಲ್ಲಿ ಲತೀಶ್. ಲತೀಶ್ ದಾಳಿ. ಚಾಂಪಿಯನ್ ಯಾರು, ರನ್ನರ್ಸ್ ಯಾರು, ಮೂರನೇ ಸ್ಥಾನ ಯಾರಿಗೆ, ನಾಲ್ಕನೇ ಸ್ಥಾನವನ್ನು ಯಾರು ತೃಪ್ತಿ ಪಟ್ಟುಕೊಳ್ತಾರೆ ಎಂಬ ನಿರೀಕ್ಷೆಯಲ್ಲಿ ಕಬಡ್ಡಿ ಪಂದ್ಯಾಟದಲ್ಲಿ ನಾವಿದ್ದೇವೆ. ಎಸ್, ಮತ್ತೆ ವಿಶ್ರಾಂತಿಗಾಗಿ ಮನವಿ. ಎರಡು ಮೂರು, ಟೂ ತ್ರೀ ಟೂ ತ್ರೀ. ಸ್ಪಷ್ಟ ಒಂದು ಅಂಕಗಳ ಮುನ್ನಡೆಯಲ್ಲಿ ಟಿ ಎಫ್ ಸಿ. ಎರಡು ಮೂರು. ಕಬಡ್ಡಿಯ ಕೋನ ಕೋನವನ್ನು ಅರಿತಂತ ಎರಡು ತಂಡದ ತರಬೇತುದಾರರು. ಒಂದು ಭಾಗದಲ್ಲಿ ಗಂಗಾಧರ ಗೌಡ, ಮತ್ತೊಂದು ಭಾಗದಲ್ಲಿ ದೀಪು. ಎರಡು ಮೂರರಲ್ಲಿ ತಂಡ ಮಾಡಲಿಲ್ಲ ಬೇಡಡಿ ಕರೋಯ ಮರ ಅಂಕವನ್ನು ತರಬೇಕಾದ ಒತ್ತಡದಲ್ಲಿ ದಾಳಿಗಾರ. ಎರಡು ಮೂರು. ಎಸ್, ಇದರೊಂದಿಗೆ ಮೂರು ಮೂರು, ತ್ರೀ ಈಚ್. ಮೂರು ಮೂರು ಸಮಾನ ಅಂಕಗಳ ಮತ್ತೆ ದಾಳಿಯಲ್ಲಿ ಸುಬ್ಬು. ಸುಬ್ಬುನ ದಾಳಿ. ಐದು ಜನ ಡಿಫೆಂಡರ್ ಮಧ್ಯೆ ದಾಳಿ ಸುಬ್ಬು. ಎಸ್, ಆಯ ತಪ್ಪಿದ ಅಂಕಣ. ನಾಲ್ಕು ಮೂರು. ನಾಲ್ಕು ಮೂರರಲ್ಲಿ ನಾಲ್ಕು ಮೂರು ಒಂದು ಅಂಕಗಳ ಹಿನ್ನಡೆ ಮುನ್ನಡೆಯಲ್ಲಿ. ನಾಲ್ಕು ಸಾವಿರಗಳ ಅಂತರ, ಹನ್ನೊಂದು ಸಾವಿರ, ಏಳು ಸಾವಿರದ, ಅದರ ಜೊತೆಗೆ ಚಿನ್ನದ ಬಣ್ಣದ ಹೊಳಪ ಶಾಶ್ವತ ಫಲಕ. ಚಾಂಪಿಯನ್ ಯಾರು, ರನ್ನರ್ಸ್ ಯಾರು, ಮೂರನೇ ಸ್ಥಾನ ಯಾರಿಗೂ, ನಾಲ್ಕನೇ ಸ್ಥಾನವನ್ನು ಯಾರು ತೃಪ್ತಿ ಪಟ್ಟುಕೊಳ್ತಾರೆ ನಿರೀಕ್ಷೆಯಲ್ಲಿ. T F C Golipalke ವಿರುದ್ಧವಾಗಿ Padil Freinds❤ Padil. ಮತ್ತೆ ದಾಳಿಯಲ್ಲಿ ಲತೇಶ್. ನಾಲ್ಕು ಮೂರು, ಒಂದು ಅಂಕಗಳ ಹಿನ್ನಡೆ ಮುನ್ನಡೆಯಲ್ಲಿ ಫೈನಲ್ ಕದನ. ನಾಲ್ಕು ಮೂರು. ಎಸ್, ನಾಲ್ಕು ಮೂರು. ಮತ್ತೆ ದಾಳಿಯಲ್ಲಿ ಜೂನಿಯರ್ ಅರ್ಜುನ ರಣತುಂಗೆ. ಶ್ರೀಲಂಕಾದ ಮಾಜಿ ಚೆಂಡು ಮತ್ತು ದಾಂಡುಗಳ ಕ್ರಿಕೆಟ್ ಆಟಗಾರ ನೋಡಿದ್ದೇವೆ. ಅದರಲ್ಲಿ ಜೂನಿಯರ್ ರಣತುಂಗೆಯನ್ನು ನಾವು ನೋಡಿದ್ದೇವೆ. ಅದೇ ದೇಹ ಶೈಲಿಯಲ್ಲಿ ನಮ್ಮ ಕಾರ್ತಿಕ್. ನಾಲ್ಕು ಮೂರು. ಎಸ್, ಮತ್ತೆ ದಾಳಿಯಲ್ಲಿ ನಾಲ್ಕು ಮೂರು. ಫೈನಲ್ ಕದನದಲ್ಲಿ ನೀರಸವಾಗಿ ಸಾಗ್ತದ್ದು. ನಾಲ್ಕು ಮೂರರಲ್ಲಿ ಎರಡು ತಂಡ ಶಕ್ತಿವಂತ ಬಲಿಷ್ಠ ತಂಡಗಳು. ಕಾರ್ನರ್ ವಿಭಾಗದಲ್ಲಿ ಪಕ್ಕ ಪಕ್ಷಿಯಂತೆ ಕಾದ. ಇಲ್ಲಿ ನಾಲ್ಕು ನಾಲ್ಕು ಸಮಾಸಮ. ಪೊಲೀಸ್ ನಾಲ್ಕು ನಾಲ್ಕು. ಕೊನೆಯ ಮೂರು ನಿಮಿಷ ಥರ್ಡ್ ರೈಡ್. ಕೊನೆಯ ಮೂರು ನಿಮಿಷ ಥರ್ಡ್ ರೈಡ್. ನಾಲ್ಕು ನಾಲ್ಕು ಸಮ ಸಮ, ಎಲ್ಲವೂ ಏಕಕಾಲದಲ್ಲಿ. ಇದು ನಿಯತ್ತು. ಐದು ನಾಲ್ಕು. ಐದು ನಾಲ್ಕು. ಕೊನೆಯ ಮೂರು ನಿಮಿಷ ಸಂದೇಶ ರವಾನೆ ಇದೆ. ಐದು ನಾಲ್ಕರಲ್ಲಿ ಇಲ್ಲಿ ಎಸ್ ಬಂಧನ. ಆ, ಬಿಡಿ ಬಿಡಿ ಬಿಡಿ.
ಆರು ನಾಲ್ಕು. ಸ್ಪಷ್ಟ ಎರಡು ಅಂಕಗಳ ಹಿನ್ನಡೆ ಮುನ್ನಡೆ ಪಂದ್ಯಾಟವನ್ನು ಕಂಡುಕೊಂಡಿದೆ. ಆರು ನಾಲ್ಕು ಸಿಕ್ಸ್. ಕೊನೆಯ ಎರಡು ನಿಮಿಷ. ಆರು ನಾಲ್ಕರಲ್ಲಿ ಫೈನಲ್ ಕದನದಲ್ಲಿ ಮತ್ತೆ ವಿಶ್ರಾಂತಿಗಾಗಿ ಮನವಿ. ತರಬೇತುದಾರರ ಅನುಮತಿಯ ಮೇರೆಗೆ, ತೀರ್ಪುಗಾರರಿಂದ ಒಪ್ಪಂದದ ಮೇರೆಗೆ ವಿಶ್ರಾಂತಿಗಾಗಿ ಮನವಿ. ಆರು ನಾಲ್ಕು. ಸ್ಪಷ್ಟ ಎರಡು ಅಂಕಗಳ ಹಿನ್ನಡೆ ಮುನ್ನಡೆಯಲ್ಲಿ ನಾಲ್ಕು ಸಾವಿರಗಳ ಅಂತರದಲ್ಲಿ ಹನ್ನೊಂದು ಸಾವಿರ, ಏಳು ಸಾವಿರ ನಗದು ಪುರಸ್ಕಾರ. ಆರು ನಾಲ್ಕು, ಸಿಕ್ಸ್ ಫೋರ್. ಮಧ್ಯದಾರಿಯಲ್ಲಿ ಲತೇಶ್. ಆರು ನಾಲ್ಕು. ಎಸ್, ನಿಧಾನಗತಿಯಲ್ಲಿ ಫೈನಲ್ ಕದನದಲ್ಲಿ ಸಾಗ್ತಾ ಇದೆ. ಆರು ನಾಲ್ಕು. ಫೈವ್ ಸಿಕ್ಸ್, ಐದು ಆರು, ಐದು ಆರು. ಹೃದಯ ಬಡಿತ ಹೆಚ್ಚಾಗ್ತದೆ. ಐದು ಆರು, ಒಂದು ಅಂಕಗಳ ಹಿನ್ನಡೆ ಮುನ್ನಡೆಯಲ್ಲಿ. ಕೊನೆಯ ಒಂದು ನಿಮಿಷ. ಐದು ಆರು. ಕೊನೆಯ ಒಂದು ನಿಮಿಷದ ಸಂದೇಶ ರವಾನೆಯಾಗಿದೆ ತೀರ್ಪುಗಾರರಿಂದ. ಕೊನೆಯ ಒಂದು ನಿಮಿಷ, ಗೋಲ್ಡನ್ ಟೈಮ್. ಆರು ಐದು, ಸಿಕ್ಸ್ ಫೈವ್ ಸ್ಕೋರರ್. ಆರು ಐದು. ಎಸ್, ಒಂದು ಅಂಕಗಳ ಹಿನ್ನಡೆ ಮುನ್ನಡೆಯಲ್ಲಿ.
ए तेजी ते तुमगेले स्लापार आमी जितून या दिस.
ಆರು ಐದು. ಎಸ್, ಮಧ್ಯದಾರಿಯಲ್ಲಿ ಲತೇಶ, ಕ್ಷಮಿಸಿ ಸುಬ್ಬು. ತರ್ರೆ ಮೂರನೇ ದಾಳಿ ಮಾಡಲಿಲ್ಲವೇ ಮಾಡಿ ಕರೋಯ ಮರು. ಸಮ ಸಮ, ಆರು ಆರು.
ಆರು ಆರು ಸಮಬಲದಲ್ಲಿ ಫೈನಲ್ ಕೂಡ ಸಮ ಸಮ ಆಗ್ತದೆ ಎಲ್ಲವೂ ಲೆಕ್ಕಾಚಾರ. ಆರು ಆರು ಸಮಾನ ಅಂಕಗಳಲ್ಲಿ ಆರು ಆರು ಸಿಕ್ಸ್ ಈಚ್. ಎಸ್.